ಪೊಲೀಸಪ್ಪನ ದಿವ್ಯ ನಿರ್ಲಕ್ಷ್ಯಕ್ಕೆ ಯುವಕ ಸಾವನ್ನಪ್ಪಿರುವ ದಾರುಣ ಘಟನೆ ಧಾರವಾಡದಲ್ಲಿ ಜರುಗಿದೆ. ಧಾರವಾಡ ಪೋಲಿಸ್ ನಿರ್ಲಕ್ಷ್ಯದಿಂದ ಯುವಕ ಸಾವನ್ನಪ್ಪಿದ್ದಾನೆ. ಧಾರವಾಡ ಜಿಲ್ಲೆಯ ನವಲಗುಂದ ಪಿಎಸ್ಐ ಜನಾರ್ದನ್ ಬಟರಹಳ್ಳಿ ಮತ್ತು ಸಿಪಿಐ ಕಪ್ಪತ್ತನವರ ದಿವ್ಯ ನಿರ್ಲಕ್ಷ್ಯಕ್ಕೆ ತಾಲೂಕಿನ ಗುಡಿಸಾಗರ ಗ್ರಾಮದ ಸಿದ್ದಪ್ಪ ಗಡಾದ್ ಎಂಬ ಯುವಕ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡಿಸೆಂಬರ್ 14ರಂದು ಕ್ಷುಲ್ಲಕ ಕಾರಣಕ್ಕೆ ಸಿದ್ದಪ್ಪ ಗಡಾದ್ ಮತ್ತು ಸಿದ್ದಪ್ಪ ಹಡಗಲಿ ಇಬ್ಬರ ಮಧ್ಯೆ ಗಲಾಟೆಯಾಗಿ ಮಾರಣಾಂತಿಕ ಹಲ್ಲೆಯಾಗಿದೆ. ಈ ಕುರಿತು ಡಿಸೆಂಬರ್ 14ರಂದು ನವಲಗುಂದ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದಾಗ ಸಿದ್ದಪ್ಪ ಗಡಾದ್ ಅವರ ದೂರನ್ನ ದಾಖಲಿಸಿಕೊಳ್ಳದೆ ಸತಾಯಿಸಿದ್ದಾರೆ. ಇನ್ನು ದೂರು ಕೊಡಲು ಹೋದ ಸಿದ್ದಪ್ಪನಿಗೆ ಮತ್ತೆ ಜೀವ ಬೆದರಿಕೆ ಹಾಕಿರುವ ಸಿದ್ದಪ್ಪ ಹಡಗಲಿ ಎಂಬವರ ಬೆದರಿಕೆಗೆ ಅಂಜಿ ಡಿಸೆಂಬರ್ 20ರಂದು ವಿಷ ಸೇವಿಸಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಾಗುತ್ತಾನೆ. ಬಳಿಕ ಎಚ್ಚೆತ್ತುಕೊಂಡ ನವಲಗುಂದ ಪೊಲೀಸರು ಅವತ್ತೇ ಡಿಸೆಂಬರ್ 20ರಂದು 8 ಜನರ ಮೇಲೆ ದೂರು ದಾಖಲಿಸಿಕೊಳ್ತಾರೆ. ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಡಿಸೆಂಬರ್ 24ರಂದು ಸಾವನ್ನಪ್ಪಿದ್ದಾನೆ. ಸದ್ಯ ಪಿಎಸ್ಐ ಸಿಪಿಐ ಮಾಡಿದವರು ದಿವ್ಯ ನಿರ್ಲಕ್ಷ್ಯಕ್ಕೆ ಯುವಕ ಸಾವನ್ನಪ್ಪಿದ್ದಾನೆ. ಆ ಇಬ್ಬರ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂಬ ಆಗ್ರಹ ಇದೀಗ ಕೇಳಿಬಂದಿದೆ.
ಏನಿಲ್ಲ, ಇವತ್ತು ಕಳೆದ ಡಿಸೆಂಬರ್ 14ನೇ ತಾರೀಕಿನ ದಿವಸ ನವಲಗುಂದ ತಾಲೂಕು ಗುಡಿಸಾಗರ ಎಂಬ ಗ್ರಾಮದಲ್ಲಿ ಸಿದ್ದಪ್ಪ ಗಡಾದ್ ಅಂತಕ್ಕಂಥ ಒಬ್ಬ ಹುಡುಗನ ಮೇಲೆ ಒಂದು ಏಳೆಂಟು ಜನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಒಂದು ತಲೆ ಹೊಡೆದು ಅದು ಒಂದು ರಕ್ತಸ್ರಾವಾಗಿ ಎಲ್ಲ ಅದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರ್ತಾನೆ. ಅದು 14ನೇ ತಾರೀಕಿನ ರಾತ್ರಿ ನವಲಗುಂದ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ PSI Kappattanavar ಮತ್ತು PSI ಯಾವುದೇ ರೀತಿಯಿಂದ ಆ್ಯಕ್ಷನ್ ತೊಗೊಳಂಗಿಲ್ಲ. ಆ್ಯಕ್ಷನ್ ತೆಗೆದುಕೊಳ್ಳದೇ ಇರೋದ್ರಿಂದ ಮತ್ತೊಂದು ಐದಾರು ದಿವಸ ಆದಮೇಲೆ ಮತ್ತವರು ಅಲ್ಲೇ ಕೊಡರು ಇವನಿಗೆ ಮತ್ತೆ ಜೀವ ಬೆದರಿಕೆ ಹಾಕ್ತಾರೆ. ಜೀವ ಬೆದರಿಕೆ ಹಾಕಿದ್ರು ಕೂಡ ಅದನ್ನು ಮತ್ತೆ ವಿಷಯ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನವಲಗುಂದ ಪೊಲೀಸ್ ಠಾಣೆಗೆ ತಿಳಿಸಿದ್ರು ಕೂಡ ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳದೇ ಇರೋದ್ರಿಂದ ಸಿದ್ದಪ್ಪ ಗಡಾದ್ ಅಂತಕ್ಕಂಥ ಹುಡುಗ, 22 ವಯಸ್ಸಿನ ಹುಡುಗ, ಇನ್ನು ಪೊಲೀಸ್ ಇಲಾಖೆಯಿಂದ ನಮ್ಗೆ ನ್ಯಾಯನ ಸಿಗಲಿಲ್ಲ ಅಂತೇಳಿ 20ನೇ ತಾರೀಕಿಗೆ ವಿಷ ತೊಗೊಂತಾನ. ಪಾಯ್ಸನ್ ತೊಗೊಂಡ್ಮೇಲೆ ನಾವು ಅವನಿಗೆ ನವಲಗುಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ಅವರು ಅಲ್ಲಿ ಭಾಳ ಸೀರಿಯಸ್ ಐತೆ ಅಂತೇಳಿ ಅವ್ರು ಹಿಡಿಯಂಗಿಲ್ಲ. ಸೊ ತಿರ್ಗಾ ಹುಬ್ಳಿ KMCಗೆ ಬಂದು ಅಡ್ಮಿಟ್ ಮಾಡ್ತೀವಿ ನಾವೆಲ್ಲರೂ ಕೂಡ. ಸೊ ಅಲ್ಲಿ KMC ಒಳಗೆ 20ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ ಅಂದ್ರೆ 4-5 ದಿವಸಗಳ ಕಾಲ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅವ ಹುಡುಗ 24ಕ್ಕೆ ಸಾಯಂಕಾಲ ತೀರ್ಕೊಂಡು ಹೋಗ್ತಾನೆ. ಸೊ ಇವತ್ತು ತೀರ್ಕೊಂಡು ಹೋದ್ಮೇಲೆ ಅವಾಗ ಇವರು ಪೊಲೀಸ್ನವರು 20ನೇ ತಾರೀಕಿಗೆ ವಿಷಯ ತೊಗೊಂಡ್ಮೇಲೆ FIR ಮಾಡ್ತಾರೆ. ಸೊ ಈ ಕರ್ತವ್ಯ ನಿರತ ಇನ್ಸ್ಪೆಕ್ಟರ್ ಮತ್ತು PSI ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದ್ರೆ ಇವತ್ತು ಸಾವು ಆಗ್ತಾನೆ ಇರಲಿಲ್ಲ. ಅದಕ್ಕೆ ತಮ್ಮ ಕರ್ತವ್ಯಕ್ಕೆ ದ್ರೋಹ ಮಾಡಿ ಜನಸಾಮಾನ್ಯರ ಜೀವನ ಜೊತೆ ಚೆಲ್ಲಾಟ ಆಡಿರ್ತಕ್ಕಂಥ ಈ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನು, ಇವತ್ತು ಸಾಕಷ್ಟು ಭ್ರಷ್ಟಾಚಾರ ತೊಡಗಿರ್ತಕ್ಕಂಥ ಈ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ತಕ್ಷಣ ಸಸ್ಪೆಂಡ್ ಮಾಡ್ಬೇಕಂತೇಳಿ ಇವತ್ತು SP ಅವರಿಗೆ ನಾವು ಮನವಿ ಕೊಟ್ಟೇವೆ. ಇಲ್ಲ ಅಂತಂದ್ರೆ ಮುಂದೆ ಮತ್ತೆ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೇವೆ. SP ಅವರು ಭರವಸೆ ಕೊಟ್ಟರೆ ಇದನ್ನ ಆ್ಯಕ್ಷನ್ ತೊಗೊಂತೀವಿ ಅಂತೇಳಿ. ಆ್ಯಕ್ಷನ್ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತೇವೆ.